ಕೆಲವೊಂದು ಸಲ ಅರ್ಜೆಂಟಲ್ಲಿ ನಾವು ಚಟ್ನಿಗಳನ್ನು ಮಾಡಬೇಕಾದ್ರೆ ಮಿಕ್ಸಿನೇ ಬೇಕಾಗಲ್ಲ. ಕರೆಂಟ್ ಇಲ್ಲ ಅಂದರೂ ನಾವು ಈ ಕೆಲಸವನ್ನು ಬೇಗ ಮುಗಿಸ್ಬೋದು. Hello friends, welcome back to my channel. ಇವತ್ತಿನ ಎಲ್ಲ ಹೊಸ ಟಿಪ್ಸ್ಗಳು ನಿಮಗಾಗಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಪಿಂಗಾಣಿಯ ತಟ್ಟೆಗಳು, ಟೀ ಕಪ್ಗಳು ಇರುತ್ತೆ. ಇದನ್ನು ಹೇಗಿಡಬೇಕಂತಲೇ ನಮಗೆ ತಲೆ ಕೆಟ್ಟೋಗುತ್ತೆ, ಎಲ್ಲಿಟ್ರೂ ಬಿದೋಗುತ್ತೆ ಅನ್ನೋ ಭಯ ಇರುತ್ತೆ ನೋಡಿ. ಅಂಥ ಸಮಯದಲ್ಲಿ ನೋಡಿ ಎಲ್ಲ ಪ್ಲೇಟ್ಸ್ಗಳನ್ನು ಒಟ್ಟು ಮಾಡ್ಕೊಂಬಿಡಿ. ವಿಡಿಯೋದಲ್ಲಿ ಹೇಗೆ ಕಾಣ್ತಾ ಇದೆ ಅದೇ ರೀತಿ ನೀವು ಜೋಡಿಸ್ಕೊಳ್ಳಿ. 4 ಕಪ್ಪು 4 ಪ್ಲೇಟನ್ನು ಒಂದೇ ಜಾಗದಲ್ಲಿ ಸೇಫಾಗಿ ಇಡ್ಬೋದು. ಮತ್ತು ಇದು ತುಂಬ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ, ಬಿದೋಗಲ್ಲ. ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಈ ಟಿಪ್ಸ್ ಇಷ್ಟ ಆಗುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು, ಈ ಗ್ಲಾಸ್ಗಳನ್ನು ಹೇಗಿಟ್ಟರೂ ಬಿದೋಗಲ್ಲ. ಜೋಡಿಸ್ಬಿಟ್ಟು ನೀಟಾಗಿ ಒಂದು ಕಡೆ ತಳ್ಳಿಬಿಟ್ರೆ ನೀವು ಯಾವಾಗ ತಗೊಳ್ತೀರೋ ಅದೇ ರೀತಿ ಜೋಡಿಸಿ ಇಟ್ಬಿಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಿಂಬೆಹಣ್ಣು ಹೇಗೆ ನೀವು ಬಾಕ್ಸಲ್ಲಿ ಡೈರೆಕ್ಟಾಗಿ ಇಟ್ಟರೂ ಅದೊಂಥರ ಒಣಗಿದಂಗೆ ಆಗ್ಬಿಡುತ್ತೆ. ತಂದ ತಕ್ಷಣ ಈ ರೀತಿ ಮಾಡಿ. ನ್ಯೂಸ್ ಪೇಪರ್ ಅಥವಾ ಈ ಥರ ಸಿಲ್ವರ್ ಫಾಯಿಲ್ ಪೇಪರ್ ಇದ್ದರೆ ನಿಮ್ಮ ಹತ್ರ ಅದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ನಿಂಬೆಹಣ್ಣಿಗೆ ಸುತ್ತಿ ಇಟ್ಬಿಡಿ. ನಿಂಬೆಹಣ್ಣನ್ನು ಎಷ್ಟೇ ಜಾಸ್ತಿ ತಂದರೂ ಕೂಡ ನೀವು 15 ದಿವಸ ಬಿಟ್ಟು ನೋಡಿದರೂ ಕೂಡ ತುಂಬ ಫ್ರೆಶ್ ಆಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಗಮ್ ಟೇಪ್ ತಂದಿರ್ತೀರ ನೋಡಿ, ಗಮ್ ಟೇಪ್ಗಳು ಎಲ್ಲೋ ಒಂದು ಕಡೆ ಇಟ್ಟಿರ್ತೀವಿ ನಾವು. ಕೆಲಸ ಮುಗಿದ ತಕ್ಷಣ ನೆಕ್ಸ್ಟ್ ಮತ್ತೇನಾದರೂ ಬೇಕಾದಾಗ ಆ ಒಂದು ಲೈನ್ ಎಲ್ಲಿದೆ ಅಂತ ಗೊತ್ತಾಗಲ್ಲ ನೋಡಿ. ಅಂಥ ಸಮಯದಲ್ಲಿ ಹೀಗೆ ಮಾಡಿ ಒಂದು 5 ಸೆಕೆಂಡುಗಳ ಕಾಲ ರೀಫ್ರಿಜ್ಜಲ್ಲಿ ಇಟ್ಬಿಡಿ. ನೋಡಿ, ಒಂದು 5 ಸೆಕೆಂಡ್ ಮುಚ್ಚಿಬಿಡಿ. ಹಾಗೆ ಒಂದು 5 ಸೆಕೆಂಡ್ ಆಗೋವರೆಗೂ ಇದನ್ನು ಮುಚ್ಚಿಬಿಡಿ, ರೀಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ನಂತರ ಇದನ್ನು ಓಪನ್ ಮಾಡಿಕೊಂಡು ನೀವು ಇದನ್ನು ಆ ಲೈನ್ ಎಲ್ಲಿದೆ ಅಂತ ಆರಾಮಾಗಿ ನೀವು ಕೈಗೆ ಸಿಕ್ಬಿಡುತ್ತೆ. ಈ ಥರ ಕೈಯಲ್ಲಿ ಹಿಂಗೆ ಎತ್ತನೇ ಗೊತ್ತಾಗ್ಬಿಡುತ್ತೆ ಆ ಲೈನ್ ಇಂಥ ಜಾಗದಲ್ಲಿದೆ ಅಂತಲೇ. ಇದು ಕೂಡ ನಿಮಗೆ ಸ್ವಲ್ಪ ಕಷ್ಟ ಅನಿಸಿದರೆ ಈ ಥರ ಒಂದು ಕಲರ್ ದಾರಗಳನ್ನು ಏನಾದರೂ ಕಟ್ಕೊಳ್ಳಿ. ನಿಮಗೆ ಈ ಗಮ್ ಟೇಪ್ ತೆಗಿಯೋಕ್ಕೆ ಕಷ್ಟ ಆಯ್ತಂದರೆ ಈ ಥರ ಒಂದು ದಾರನ ಕೆಲಸ ಮುಗಿದ ತಕ್ಷಣ ಈ ಥರ ಒಂದು ದಾರನ ಕಟ್ಕೊಂಬಿಡಿ. ಆವಾಗ ನಿಮಗೆ ಆರಾಮಾಗಿ ನೀವು ಯಾವ ಜಾಗದಲ್ಲಿದೆ ಇದು ಈ ಲೈನು ಅಂತ ನಿಮಗೆ ಗೊತ್ತಾಗುತ್ತೆ. ಇಂಥ ಸಣ್ಣ ಸಣ್ಣ ಟಿಪ್ಸ್ಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮೊಬೈಲ್ ಫೋನ್ಗಳಂತೂ ನಾವು ಅದನ್ನು ಬಳಸ್ತಾ ಇರ್ತೀವಿ. ಕೆಲವೊಂದು ಸಲ ಕೆಲಸ ಮಾಡೋ ಟೈಮಿಗೂ ಇದನ್ನು ಬಳಸುತ್ತಾ ಇರ್ತೀವಿ, ಗಲೀಜೆಲ್ಲ ಆಗಿಬಿಡುತ್ತೆ. ವಾರಕ್ಕೊಮ್ಮೆ ಹೀಗೆ ಮಾಡಿ ಪಾಂಡ್ಸ್ ಪೌಡರ್ನ ತಗೊಂಡು ನೋಡಿ, ಪಾಂಡ್ಸ್ ಪೌಡರ್ನ ಒಂದು ಸ್ವಲ್ಪ ಹಾಕ್ಕೊಂಬಿಡಿ. ಹಾಕ್ಕೊಂಡು ಕೈಯಿಂದ ನೀಟಾಗಿ ಈ ಥರ ಚೆನ್ನಾಗಿ ಉಜ್ಜಿಬಿಡಿ. ಬೆರಳುಗಳಿಂದ ನೀಟಾಗಿ ಈ ಥರ ನಾನು ಹೇಗೆ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನೋ ಅದೇ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಬ್ಯಾಕ್ ಸೈಡು ಕೂಡ ಸ್ವಲ್ಪ ಪೌಡರ್ನ ಹಾಕಿಬಿಟ್ಟು ನೀಟಾಗಿ ಈ ಥರ ಒರೆಸ್ಕೊಂಬಿಡಿ.
ಈ ಥರ ವಾರಕ್ಕೊಮ್ಮೆ ಮಾಡೋದ್ರಿಂದ ಮೊಬೈಲ್ ಫೋನ್ ನೀಟಾಗಿರುತ್ತೆ ಮತ್ತು ಈ ಗಲೀಜನ್ನೋದು ಮೊಬೈಲ್ ಈ ಗ್ಲಾಸ್ ಮೇಲೆ ಕಾಣಿಸಲ್ಲ, ತುಂಬ ನೀಟಾಗಿ ಗ್ಲಾಸ್ ಕಾಣಿಸುತ್ತೆ. ನಂತರ ಒಂದೇ ಒಂದು ಟಿಶ್ಯೂ ಪೇಪರಿಂದ ನೀಟಾಗಿ ಈ ಮೊಬೈಲ್ ಗ್ಲಾಸನ್ನು ನೀಟಾಗಿ ಒರೆಸ್ಕೊಂಬಿಡಿ, ಕ್ಲೀನಾಗೋಗುತ್ತೆ ನೋಡಿ. ಈ ಟಿಪ್ಸನ್ನು ಫಾಲೋ ಮಾಡಿ, ಮೊಬೈಲ್ ಫೋನ್ ಯಾವತ್ತೂ ಗಲೀಜಾಗಿ ಕಾಣಿಸೋದಿಲ್ಲ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಸ್ಮೂತ್ ಆಗಿರುವ ದುಪಟ್ಟ ತೊಗೊಂಡಿದ್ದೀನಿ ನೋಡಿ. ಇದಕ್ಕೆ ಪಿನ್ ಹಾಕಿದರೆ ಒಂದು ತೊಂದರೆ ಅಂತಲೇ ಹೇಳ್ಬೋದು. ಯಾಕಂದರೆ ಪಿನ್ಗಳು ಹಾಕಿದರೆ ಇದರಲ್ಲಿರೋ ದಾರನೇ ಕಿತ್ಕೊಂಬರುತ್ತೆ. ಈ ಥರ ನೋಡಿ ಪಿನ್ಗಳನ್ನು ಹಾಕಿ ಈ ಬುಡದಲ್ಲಿ ಬಂದು ಕುತ್ಕೊಳ್ಳುತ್ತೆ. ಈ ಬುಡದಿಂದ ಒಳಗಡೆ ಬಂದುಬಿಟ್ರೆ ಮತ್ತೆ ತೆಗಿಯೋಕ್ಕಾಗಲ್ಲ, ಪಿನ್ನನ್ನೇ ರಿಮೂವ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಈ ದಾರ ಕಟ್ಟಾಗುತ್ತೆ. ಇದೇ ಥರ ಸೀರೆಗೂ ಕೂಡ ಆಗುತ್ತೆ. ನಿಮ್ಮ ಹತ್ರ ನೈಫ್ ಪಾಲಿಶ್ ಏನಾದರೂ ಇದ್ದರೆ ಈ ಥರ ಬುಡಕ್ಕೆ ಸ್ವಲ್ಪ ನೈಫ್ ಪಾಲಿಶ್ ಹಚ್ಕೊಂಬಿಡಿ. ಈ ಥರ ಚೆನ್ನಾಗಿ ಹಚ್ಬಿಟ್ಟು ಇದಕ್ಕೆ ಬುಡಕ್ಕೆ ಇದನ್ನು ಡ್ರೈ ಮಾಡಿಬಿಡಿ. ನಂತರ ನೀವು ಯಾವುದೇ ಆದ ಸ್ಮೂತಾಗಿರೋ ದುಪಟ್ಟಾಗೆ ಹಾಕಿದರೂ ಕೂಡ ದಾರ ಎದ್ದು ಬರಲ್ಲ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಈ ಒಂದು ಕಸದಲ್ಲಿ ರಸವನ್ನು ಮಾಡ್ಕೊಂಬರೋಣ. ಈಗ ನೀವು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿರ್ತೀರ, ಮಧ್ಯದ ಭಾಗವನ್ನು ಮತ್ತು ತುದಿ ಭಾಗವನ್ನು ಕಟ್ ಮಾಡಿ ಕೊನೆ ಬಲ್ತಿರೋ ಭಾಗವನ್ನು ನೀವು ಬಿಸಾಕ್ತೀರ. ಅಂಥ ಭಾಗವನ್ನು ನೀವು ಬಿಸಾಕ್ಬಿಡಿ, ಅದರಲ್ಲಿ ಕೂಡ ತುಂಬ ರುಚಿ ಇರುತ್ತೆ. ಅದನ್ನೆಲ್ಲ ಬಿಡಿಸಿ ಚೆನ್ನಾಗಿ ತೊಳೆದು ಕಟ್ ಮಾಡಿ ನೋಡಿ. ಈ ಥರ ಒಂದು ಕುಟ್ಟಣಿಗೆ ಇದ್ದರೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ದಂಟನ್ನು ಹಾಕಿ ತರಿ ತರಿಯಾಗಿ ಇದನ್ನು ಕುಟ್ಟಣಿಗೆಯಿಂದ ಕುಟ್ಕೊಳ್ಳಿ. ಈ ಥರ ಕುಟ್ಟಿ ಮಾಡೋ ರಸಮ್ ಇದೆಯಲ್ಲ, ತುಂಬ ರುಚಿಕರವಾಗಿರುತ್ತೆ ನೋಡಿ. ಇದನ್ನು ಕುಟ್ಕೊಳ್ತಾ ಇದ್ದೀನಿ ತರಿ ತರಿಯಾಗಿ. ಇದರ ರಸ ಬಿಡೋವರೆಗೂ ಕುಟ್ಕೊಂಡ್ರೆ ಸಾಕಾಗುತ್ತೆ. ಬಿಸಾಗೋದು ಬದಲು ಒಂದು ದಿವಸದ ರಸಮ್ ಆಗುತ್ತೆ ನೋಡಿ ಇದರಲ್ಲಿ. ನೋಡಿ ಇವಾಗ ನಾನು ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಬಿಲೆ ಗಾತ್ರದ ಹುಣಸೆಹಣ್ಣನ್ನ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ, ಮೆಣಸು, ಜೀರಿಗೆನ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಒಂದು ಚಮಚ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಹಾಕಿದ್ದೀನಿ. ತರಿ ತರಿಯಾಗಿ ಪೌಡ್ರ್ ಮಾಡಿ ಇದನ್ನು ಕೂಡ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಈಗ ಒಂದು ಪಾತ್ರೆ, ನೀವು ಯಾವುದ್ರಲ್ಲಿ ರಸಂ ಮಾಡ್ತೀರಾ ಅದನ್ನು ತೊಗೊಳ್ಳಿ. ಇದಕ್ಕೆ ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಮತ್ತು ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಎಷ್ಟು ರಸಂ ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಕೈಯಿಂದ ಚೆನ್ನಾಗಿ ಕಿವುಚ್ಕೋಬೇಕು. ಕೊತ್ತಂಬರಿ ದಂಟಿನ ರಸ ಬಿಡೋವರೆಗೂ ಕಿವುಚ್ಕೊಂಡು ಇದಕ್ಕೆ ಕಲ್ಲುಪ್ಪನ್ನು ಹಾಕಿ ಮತ್ತೆ ಈ ಥರ ಹುಣಸೆಹಣ್ಣನ್ನೆಲ್ಲ ಚೆನ್ನಾಗಿ ಕಿವುಚ್ಕೊಂಬಿಡೋಣ. ಕೈಯಿಂದ ಈ ಥರ ಅದರ ರಸ ಎಲ್ಲ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕೈಯಿಂದ ಈ ಥರ ತೆಕ್ಕೊಂಬಿಡಿ. ಮತ್ತೆ ನಿಮಗೆ ಎಷ್ಟು ಬೇಕೋ ನೀರನ್ನು ಮಿಕ್ಸ್ ಮಾಡ್ಕೊಂಬಿಡಿ ಇದಕ್ಕೆ.
ನೋಡಿ, ಇವಾಗ ಇದೆಲ್ಲ ಆಗಿದೆ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ರಸ ತಕ್ಕೊಂಬಿಡೋಣ. ಇದೇ ಪ್ರೊಸೀಜರಲ್ಲಿ ಮಾಡ್ಕೋಬೇಕು ಇದನ್ನು, ಯಾಕಂದರೆ ಆ ಒಂದು ದಂಟು ಇದ್ದರೆ ಸಾಂಬಾರಲ್ಲಿ ಚೆನ್ನಾಗಿ ಕಾಣಿಸಲ್ಲ. ಇದನ್ನು ಬಿಸಾಕ್ಬಿಟ್ಟು ರಸನ ರೆಡಿ ಮಾಡ್ಕೊಳ್ಳೋಣ. ಈಗ ನಾವು ಮೆಣಸು ಮತ್ತು ಜೀರಿಗೆ ತರಿ ತರಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಸೌಟಿನಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ರುಚಿ ಕೊಡೋದಂದರೆ ಇಂಗು. ನಿಮ್ಮ ಹತ್ರ ನ್ಯಾಚುರಲ್ ಆಗಿರುವ ಹಸಿ ಇಂಗಿದ್ರೆ ಪರವಾಗಿಲ್ಲ, ಇಲ್ಲಾಂದರೆ ಪುಡಿ ಪೌಡರ್ ಇಂಗನ್ನು ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ಅದೇ ರಸನ ಮಿಕ್ಸ್ ಮಾಡಿ ಈ ಥರ ನಾವು ರಸಮ್ಗೆ ಈ ಥರ ಹಾಕ್ಕೊಂಡ್ಬಿಡಬೇಕು. ಇದು ಒಂದು ಡಿಫ್ರೆಂಟ್ ರುಚಿ ಕೊಡುತ್ತೆ ನಿಮಗೆ. ಈಗ ಇದನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಕುದೀಲಿ. ಇದಕ್ಕೆ ಕರಿಬೇವು ಸೊಪ್ಪು, ಸಾಸಿವೆ, ಜೀರಿಗೆ, ಸಿಂಪಲ್ ಒಗ್ಗರಣೆ, ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ. ಸಿಂಪಲ್ ಒಗ್ಗರಣೆ ಕೊಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಬಿಡಿ. ಇದಕ್ಕೆ ಬೇಕಿದ್ರೆ ನೀವು ಒಂದು ಬಿಲ್ಲೆ ಗಾತ್ರದ ಬೆಲ್ಲವನ್ನು ಸೇರಿಸ್ಕೋಬೋದು. ಈಗ ನೋಡಿ, ಘಮ ಘಮಿಸುವ ಕೊತ್ತಂಬರಿ ಕಡ್ಡಿಯ ರಸಂ ಬಿಸಿ ಬಿಸಿ ಅನ್ನದೊಂದಿಗೆ ತಿನ್ನಲು ತುಂಬ ರುಚಿಯಾಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಕಡ್ಡಿ ಬಿಸಾಕ್ತೀರಾ. ನೀವು ಕೂಡ ಈ ಬಿಸಿ ಬಿಸಿ ರಸಮನ್ನ ಮಾಡ್ಕೊಂಡು ನೋಡಿ, ಹೇಗಿತ್ತು ಅಂತ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಏನಾದರೂ ಚಟ್ನಿ ಮಾಡಬೇಕಂದಾಗ ನಾವು ಒಂದು ಟೊಮೆಟೊ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೊಂಡಿರ್ತೀವಿ ನೋಡಿ. ಕೆಲವೊಂದು ಸಲ ಕರೆಂಟ್ ಇರಲ್ಲ, ಅರ್ಜೆಂಟಲ್ಲಿ ನಮಗೆ ಚಟ್ನಿ ಬೇಕಾಗುತ್ತೆ. ಈ ರೀತಿ ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಹಾಕಿರೋ ಮೆಣಸಿನ್ಕಾಯಿನ ಎತ್ತಿಟ್ಕೊಂಬಿಡಿ. ನಂತರ ಈ ಟೊಮೊಟೊ, ಈರುಳ್ಳಿ ಮಾತ್ರ ಇಟ್ಕೊಂಡು ಅದಕ್ಕೆ ಒಂದೇ ಒಂದು ಚಮಚದಷ್ಟು ಖಾರದ ಪುಡಿ ಹಾಕಿ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಸ್ನ್ಯಾಶ್ ಆಗೋ ಥರ ಬೇಯಿಸ್ಕೊಂಬಿಡಿ. ಇದಕ್ಕೆ ಉಪ್ಪು ಕೂಡ ಸೇರಿಸಿದ್ದೀನಿ ನಾನು. ಈಗ ನಾವು ತರಿ ತರಿಯಾಗಿ ಚಟ್ನಿನ ಮಿಕ್ಸಿ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ನಿಮ್ಮ ಹತ್ರ ಪ್ಲಾಸ್ಟಿಕ್ ಬಾಕ್ಸ್ ಇದ್ದರೆ ಬಾಕ್ಸು, ಹಾಗೆ ನನ್ನ ಹತ್ರ ಗಾಜಿನ ಬಾಟಲಲ್ಲಿ ನಾನು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾದ ತಕ್ಷಣ ಇದಕ್ಕೆ ನಾವು ಬೇಯಿಸಿರುವ ಟೊಮೆಟೊ, ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಈ ಥರ ಏನಾದರೂ ಕೋಲಿದ್ದರೆ ಕೋಲಲ್ಲಿ ಕೂಡ ಈ ಥರ ಚೆನ್ನಾಗಿ ಈ ಥರ ಸ್ನ್ಯಾಶ್ ಮಾಡ್ಕೋಬೋದು. ಗಾಜಿನ ಬಾಟಲ್ ಆದರೆ ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ ಇರುತ್ತೆ, ಬೇಗ ಬೇಗ ಸ್ನ್ಯಾಶ್ ಆಗುತ್ತೆ ಅಂತ ನಾನು ಗಾಜಿನ ಬಾಟಲನ್ನ ತೊಗೊಂಡಿದ್ದೀನಿ. ಇಲ್ಲಾಂದರೆ ಈ ಥರ ಹಿಟ್ಟು ಕಲಸೋದನ್ನು ತೊಗೊಂಡು ನೀಟಾಗಿ ಈ ಥರ ಪ್ರೆಸ್ ಮಾಡ್ತಾ ಹೋಗಬೇಕು. ಬೇಯ್ದಿರೋ ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಸ್ನ್ಯಾಶ್ ಆಗ್ತಾ ಹೋಗುತ್ತೆ. ಈ ಟಿಪ್ಸನ್ನು ಕರೆಂಟ್ ಏನಾದರೂ ಹೋದಾಗ ಅರ್ಜೆಂಟಲ್ಲಿ ಈ ರೀತಿ ಹೀಗೊಮ್ಮೆ ಟ್ರೈ ಮಾಡ್ಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ತರಿ ತರಿಯಾಗಿರುವ ನಿಮ್ಮ ಚಟ್ನಿ ರೆಡಿ ಆಗುತ್ತೆ ನೋಡಿ. ಒಂದು 5 ನಿಮಿಷ ಈ ಥರ ಮಾಡಿದರೆ ಸಾಕು, ತರಿ ತರಿಯಾಗಿ ಚಟ್ನಿ ನೋಡಿ. ನೋಡ್ತಾ ಇರ್ಬೋದು ನೀವು, ಚಟ್ನಿ ಇವಾಗ ಬಾಟಲಲ್ಲಿ ರೆಡಿಯಾಗಿದೆ. ಇದನ್ನೀಗ ಬೌಲಿಗೆ ಹಾಕ್ಕೊಂಬಿಡೋಣ.
ನೋಡಿದ್ರಲ್ಲ, ಮಿಕ್ಸಿ ಇಲ್ಲದೆ ತರಿ ತರಿಯಾಗಿರುವ ಚಟ್ನಿ ಕೂಡ ರೆಡಿ ಆಯಿತು. ಇವತ್ತಿನ ಎಲ್ಲ ಹೊಸ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.